ನಮಸ್ತೆ ಸ್ನೇಹಿತರೆ, ಮಾಘ ಮಾಸ ಪ್ರಾರಂಭವಾಗಿದೆ. ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಓದಬೇಕು ಎಂದು ಗುರು ಹಿರಿಯರು ಹೇಳಿರುತ್ತಾರೆ. ಅದನ್ನು ಏಕೆ ಓದಬೇಕು, ಅದರ ಮಾಘ ಪುರಾಣದಲ್ಲಿ ಏನೇನಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಮಾಘ ಪುರಾಣದಲ್ಲಿ ಮೂವತ್ತು ಅಧ್ಯಾಯಗಳಿವೆ. ಮೊದಲ ಅಧ್ಯಾಯ ಮಾಘಸ್ನಾನದ ಮಹಿಮೆ, ಇದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ಜಗತ್ತಿನಲ್ಲಿ ಮುಖ್ಯ ಸೃಷ್ಟಿ, ಎಲ್ಲ ಸೃಷ್ಟಿಸ್ಥಿತಿ ರಕ್ಷಣೆಗಳು, ಮನ್ವಂತರಗಳು, ಆದಿರಾಜರ ವಂಶಗಳು, ಆ ವಂಶಜರ ಚರಿತ್ರೆಗಳು, ಪ್ರಳಯ ಜೀವರಲ್ಲಿರುವ ವಾಸನೆಗಳು, ಆಶ್ರಯ, ಈ ಹತ್ತು ಲಕ್ಷಣಗಳಿಂದ ಕೂಡಿದ್ದುದನ್ನು ಮಹರ್ಷಿಗಳು ಪುರಾಣವೆಂದಿದ್ದಾರೆ. ಯಾವ ಯಾವ ಪುರಾಣದಲ್ಲಿ ಈ ಹತ್ತು ಲಕ್ಷಣಗಳು ಬೇರೆ ಬೇರೆಯಾಗಿ ಹೇಳಲ್ಪಟ್ಟಿರುತ್ತವೋ ಆ ಪುರಾಣವನ್ನು ಮಹಾಪುರಾಣವೆಂದು, ಯಾವುದರಲ್ಲಿ ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ, ವಂಶಾನುಚರಿತ ಈ ಐದು ಲಕ್ಷಣಗಳಲ್ಲಿಯೇ ಮಿಕ್ಕ ಐದು ಲಕ್ಷಣಗಳು ಅಂತರ್ಭೂತಗಳಾಗಿವೆಯೋ ಅದನ್ನು ಪುರಾಣವೆಂದು ಭಾವಿಸಬೇಕು ಎಂದಿದ್ದಾರೆ. ಪ್ರಪಂಚ ಸೃಷ್ಟಿ ಆದ ಒಡಲೆಯೇ ಚತುರ್ಮುಖನಿಂದ ಮೊಟ್ಟ ಮೊದಲಾಗಿ ಹೊರಬಿದ್ದ ರತ್ನರಾಶಿಯೇ ಪುರಾಣ. ಇವು ವೇದಶಾಸ್ತ್ರಗಳಿಗಿಂತ ಹಳೆಯವು. ಶ್ರದ್ಧೆಯೊಂದಿದ್ದರೆ ಆಚರಣೆಗೆ ಸಾಧ್ಯ ಎಂಬುದನ್ನು ಬಲಗಾಳಿಸುವುದಕ್ಕಾಗಿ ಮಹರ್ಷಿಗಳಿಂದ ರಚಿತವಾದ ಕಥನಗಳೇ ಪುರಾಣಗಳು. ನಮ್ಮ ಪುರಾಣಗಳಲ್ಲಿ ಅಮೋಘ ವಿಚಾರಗಳು ಅಡಗಿವೆ. ಪುರಾಣಗಳು ಸುಲಭವಾಗಿ ಕಥಾರೂಪದಲ್ಲಿರುತ್ತವೆ. ಇಂಥ ಪುರಾಣಗಳಲ್ಲಿ ಸ್ಕಂದ ಪುರಾಣವು ಒಂದು. ಮಾಘಮಾಸದ ಮಹಾತ್ಮೆಯನ್ನು ಈ ಪುರಾಣದಲ್ಲಿ ಹೇಳಲಾಗಿದೆ. ಮಾಘಮಾಸದ ಮಹಾತ್ಮೆಯನ್ನು ತಿಳಿಸುವುದೇ ಮಾಘಪುರಾಣ. ಈ ಮಹಾತ್ಮೆಯನ್ನು ಸರ್ವಮಂಗಳೆಯು ಪರ್ವತರಾಜನ ಮಗಳು ಆದ ಪಾರ್ವತಿಯು ಕೈಲಾಸಾಧಿಪತಿಯು ಎಲ್ಲಾ ಜೀವಗಳಲ್ಲೂ ದಯಾಮಯಲು ಆದ ಈಶ್ವರನಿಂದ ಕೇಳಿ ತಿಳಿದಳು. ಮಹೇಶ್ವರನು ತನ್ನ ಸತಿ ಗಿರಿಜೆಗೆ ಮಾಘಮಾಸದ ಮಹಾತ್ಮೆಯನ್ನು, ಮಾಘಪುರಾಣದ ಹಿರಿಮೆಯನ್ನು, ಮಾಘಸ್ನಾನದ ಫಲಗಳನ್ನು ಸವಿಸ್ತಾರವಾಗಿ ಹೇಳಿದನು. ಶಂಕರನು ಪಾರ್ವತಿಗೆ ಮಾಘಮಾಸದ ಮಹಾತ್ಮೆಯನ್ನು ಶ್ರದ್ಧಾಭಕ್ತಿಗಳಿಂದ ಕೇಳಬೇಕೆಂದು ಹೇಳಿದಾಗ ಪಾರ್ವತಿ ಪರಮೇಶ್ವರನ ಸವಿನುಡಿಗಳನ್ನು ಕೇಳಲು ಕುತೂಹಲ ತೋರಿದಳು. ಮಾಘಮಾಸದಲ್ಲಿ ಮಕರ ಸಂಕ್ರಮಣ ಮೊದಲುಗೊಂಡು ಕುಂಭ ಸಂಕ್ರಮಣದವರೆಗಾಗಲಿ, ಮಾಘ ಶುಕ್ಲ ಪಾಡ್ಯದಿಂದ ಮಾಘ ಬಹುಳ ಅಮಾವಾಸ್ಯೆಯವರೆಗಾಗಲಿ ಬೆಳಿಗ್ಗೆ ಸೂರ್ಯೋದಯವಾಗುತ್ತಿರುವಾಗ ಪ್ರತಿಯೊಬ್ಬರೂ ಸ್ತ್ರೀ ಪುರುಷರಿಲ್ಲದೆ ಸ್ನಾನವನ್ನಾಚರಿಸುವುದು ಶ್ರೇಯಸ್ಕರ. ಸೂರ್ಯೋದಯವಾದ ಬಳಿಕ ಮಾಡುವ ಸ್ನಾನ ವ್ರತವಾಗುವುದಿಲ್ಲ. ಈ ತಿಂಗಳಿನಲ್ಲಿ ಸೂರ್ಯೋದಯ ಕಾಲದಲ್ಲಿ ನದಿ ಜಲಗಳೆಲ್ಲ ಪವಿತ್ರವಾಗಿರುತ್ತವೆ. ನದಿ ಸ್ನಾನ ಮಹಾ ಶುಭಕರ. ಗಂಗೆ, ಸರಸ್ವತಿ, ಯಮುನಾ ನದಿಗಳ ಸಂಗಮವಾಗಿರುವ ಸ್ಥಳವಾದ ಪ್ರಯಾಗದಲ್ಲಿ ಮಾಡಿದ ಸ್ನಾನ ಕೋಟಿ ಫಲವನ್ನು ಕೊಡುವುದು. ಗಂಗಾ ಸ್ನಾನ ಶುಭಕರ. ಕೆರೆ ಕಾಲುವೆಗಳಲ್ಲಿಯೂ ಸ್ನಾನ ಮಾಡಬಹುದು. ಶಕ್ಯವಿಲ್ಲದವರು ಮನೆಯಲ್ಲಿ ಒಂದು ವೇಳೆ ತಣ್ಣೀರು ಆಗದಿದ್ದರೆ ಬಿಸಿನೀರಿನಿಂದ ಸ್ನಾನ ಮಾಡಬಹುದು. ಆದರೆ ಆರು ವರ್ಷಗಳ ಕಾಲ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿದರೆ ಸ್ನಾನ ಫಲ ದೊರಕುವುದು. ಸ್ನಾನ ಕಾಲದಲ್ಲಿ ಶ್ರೀ ಹರಿಯನ್ನು ಧ್ಯಾನ ಮಾಡಬೇಕು. ಮಾಘಸ್ನಾನ ಶ್ರೀ ಹರಿಯ ಪ್ರೀತಿಗಾಗಿ ಮಾಡುತ್ತಿದ್ದೇನೆ ಎಂದು ಹೇಳಿಕೊಳ್ಳಬೇಕು. ಶ್ರೀ ಹರಿಯ ವಿವಿಧ ನಾಮಗಳ ಉಚ್ಚಾರ ಮಾಡಬೇಕು. ಮಾಘಸ್ನಾನಕ್ಕೆ ತಕ್ಕುದಾದ ಫಲವನ್ನು ಕೊಡು ಎಂದು ಅನಂತ ನಾರಾಯಣನನ್ನು ಪ್ರಾರ್ಥಿಸಬೇಕು. ಸ್ನಾನ ನಂತರ ಹರಿಪೂಜೆ ಮಾಡಿ ಬ್ರಾಹ್ಮಣರಿಗೆ ದಾನ ಮಾಡಿ ಸಂತರ್ಪಣೆ ಮಾಡಬೇಕು.
ಮಾಘ ಮಾಸದಲ್ಲಿ ಮೌನಗೌರಿ ವ್ರತ, ಕುಂದ ಚತುರ್ಥಿ, ಶ್ರೀ ಪಂಚಮಿ, ಕುಮಾರಷಷ್ಠಿ, ರಥಸಪ್ತಮಿ, ಭೀಷ್ಮಾಷ್ಟಮಿ, ಮಧ್ವನವಮಿ, ಶುಕ್ಲದಶಮಿ, ಭೀಷ್ಮ ಏಕಾದಶಿ, ಕುಂಭ ಸಂಕ್ರಮಣ, ವ್ಯಾಸ ಪೌರ್ಣಿಮಾ, ಸಂಕಷ್ಟಹರ ಗಣಪತಿ ವ್ರತ, ಸರ್ವರ್ಥ ಏಕಾದಶಿ, ಮಹಾಶಿವರಾತ್ರಿ, ಬೋಧಾಯನ ಅಮಾವಾಸ್ಯೆ ಈ ದಿನಗಳು ಬರುವವು. ಮಹಾಶಿವರಾತ್ರಿ ಒಂದು ಪವಿತ್ರವಾದ ದಿನ. ಅಂದು ಶಿವಪೂಜೆ ಎಲ್ಲೆಲ್ಲೂ ನಡೆಯುತ್ತದೆ. ಮಾಘ ಶುದ್ಧ ಸಪ್ತಮಿ ಅಥವಾ ರಥಸಪ್ತಮಿ ದಿನ ಸೂರ್ಯಗ್ರಹಣ ದಿನಕ್ಕೆ ಸಮಾನವೆಂಬುದಾಗಿ ಹೇಳಿದೆ. ಅದು ಸೂರ್ಯೋಪಾಸನೆಗೆ ಬಹು ಶ್ರೇಷ್ಠವಾದ ದಿನವೆಂದು ಭಾವಿಸಲಾಗಿದೆ. ಅಂದು ಸ್ನಾನ ಕಾಲದಲ್ಲಿ ಏಳು ಎಕ್ಕದ ಎಲೆಗಳನ್ನು ಅಥವಾ ಏಳು ಬದರಿ ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪವ ಸುಂದರ ಸಪ್ತರ್ಕ ಪಾರ್ಣಯನ್ಯಾದಯ ಸಪ್ತಮ್ಯ ಸ್ನಾನ ಮಚಾರಿತ್ ಎಂದು ಪ್ರಾರ್ಥನೆ ಮಾಡುತ್ತಾ ಸ್ನಾನವನ್ನು ಆಚರಿಸಬೇಕು. ಈ ವ್ರತಾಚರಣೆಯಿಂದ ಸರ್ವವಿಧ ಪಾಪಗಳು ನಿವಾರಣೆಯಾಗಿ ಸಕಲ ಮನೋಭಿಷ್ಟಗಳು ಸಿದ್ಧಿಸುವುವು. ಶಂಕರನು ಗಿರಿಜೆಗೆ ಹೇಳತೊಡಗಿದನು. ಪಾರ್ವತಿ, ಮಾಘ ಮಾಸದಲ್ಲಿ ಗೋಪಾದ ಮುಳುಗುವಷ್ಟಾದರೂ ನೀರಿನಲ್ಲಿ ಸ್ನಾನ ಮಾಡುವವನ ಪಾಪಗಳು ದೂರವಾಗುತ್ತವೆ. ಎರಡನೆಯ ದಿನದ ಸ್ನಾನದಿಂದ ವಿಷ್ಣು ಲೋಕವನ್ನು ಸೇರಲು ಅರ್ಹನಾಗುವನು. ಭಕ್ತಿಯಿಂದ ಸ್ನಾನ ಮಾಡುವವರು ಭವಬಂಧನದಿಂದ ಪಾಟಾಗಿ ಇಹ ಸುಖವನ್ನನುಭವಿಸುವರು. ಒಂದು ವೇಳೆ ಸ್ನಾನ ಮಾಡಲು ಇಚ್ಛೆ ಇಲ್ಲದೆ ಆದರೆ ಸೂರ್ಯೋದಯ ಕಾಲದಲ್ಲಿ ಸಂಪೂರ್ಣವಾಗಿ ಸ್ನಾನ ಮಾಡಲು ಆಗದೆ ಕೇವಲ ಗೋಪಾದ ಮುಳುಗುವಷ್ಟು ನೀರಿನಲ್ಲಿ ಮೈ ತೊಳೆದುಕೊಳ್ಳುವವನು ಪಾಪಗಳಿಂದ ಬಿಡುಗಡೆ ಹೊಂದುವನು. ಮಾಘಮಾಸ ಪೂರ ಶ್ರದ್ಧಾಭಕ್ತಿಗಳಿಂದ ಸ್ನಾನ ಮಾಡುವವನು ವಿಷ್ಣು ಲೋಕವನ್ನು ಸೇರುವನು. ಸ್ನಾನ ನಂತರ ತ್ರಿವಿಧ ಭಕ್ತಿಯಿಂದ ಮಹಾವಿಷ್ಣುವನ್ನು ಅರ್ಚಿಸಿ ಪೂಜಿಸಿ ಮಾಘಪುರಾಣ ಶ್ರವಣ ಮಾಡುವವನು ಜನ್ಮರಾಹಿತ್ಯ ಪಡೆಯುವನು. ಅವನಿಗೆ ಪುನರ್ಜನ್ಮವೆಂಬುದು ಇರುವುದಿಲ್ಲ. ಮಾಘ ಮಾಸದಲ್ಲಿ ಯಾರು ಸ್ನಾನ ಜಪ ತಪಾದಿಗಳನ್ನು ಮಾಡದೆ, ದಾನ ಮಾಡದೆ, ಹರಿಯನ್ನು ಪೂಜಿಸದೆ, ಮಾಘಪುರಾಣ ಶ್ರವಣ ಮಾಡದೆ ಉಪೇಕ್ಷೆ ಮಾಡುವನು ಅವನು ಹಲವು ಪಾಪಗಳಿಂದ ತೊಳಲಾಡುವನು. ಮಾಘ ಸ್ನಾನ ಮಾಡದವನು ನರಕದಲ್ಲಿ ಪರಿತಾಪ ಪಡುವನು. ಚಂಡಾಲನಾಗಿ ಹುಟ್ಟಿ ಹೀನಾಯಕ್ಕಿಡಾಗುವನು. ಮಾಘ ಮಾಸದ ಸ್ನಾನ ಅನೇಕ ಯಜ್ಞಗಳ ಫಲಗಳನ್ನು ಕೊಡುವಂತದ್ದಾಗಿದೆ. ಇದರಿಂದ ಪುಣ್ಯತೀರ್ಥವಾದ ಆಕಾಶಗಂಗೆಯಲ್ಲಿ ಸ್ನಾನ ಮಾಡಿದ ಪುಣ್ಯ ಲಭಿಸುವುದು. ಪಂಚ ಮಹಾಪಾತಕಗಳನ್ನು ಮಾಡಿದವನು ಕೂಡ ಈ ಮಾಘ ಸ್ನಾನ ಮಾಡಿ ಪಾಪಮುಕ್ತನಾಗಬಹುದಾಗಿದೆ. ಮಾನವರು ಅನೇಕ ಪಾಪಕರ್ಮಗಳನ್ನು ಮಾಡುತ್ತಾರೆ. ಇಂಥವರು ಕೂಡ ಪ್ರಾಯಶ್ಚಿತ್ತ ಬೇರೇನೂ ಇಲ್ಲದೆ ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನ ಮಾಡಿದರೆ ಸಾಕು, ಅವರು ಸಕಲ ಪಾಪಗಳಿಂದ ಬಿಡುಗಡೆ ಹೊಂದುವರು. ಪಾರ್ವತಿ, ನಿತ್ಯ ಕರ್ಮಗಳನ್ನು ತ್ಯಜಿಸಿದ ಬ್ರಾಹ್ಮಣ, ಗೋ ಹತ್ಯೆ ಮಾಡಿದವನು, ಗುರುನಿಂದೆ ಮಾಡಿದವನು, ನಾಯಿ ಮಾಂಸ ತಿಂದವನು, ಮೋಸ ಮಾಡಿದವನು, ಪರಸ್ತ್ರೀಯರಲ್ಲಿ ಅನುರಕ್ತನಾಗುವವನು, ಪರರ ವಸ್ತುಗಳನ್ನು ಕದ್ದು ತನ್ನದಾಗಿಸಿಕೊಳ್ಳುವವನು, ದೈವದ್ರೋಹಿ, ಮತಾಂತರ ಮಾಡಿದವನು, ಧರ್ಮದ್ರೋಹಿ, ಅಪಾತ್ರರಿಗೆ ದಾನ ಮಾಡಿದವನು, ಜೂಜಾಡುವವನು, ದಂಪತಿಗಳಲ್ಲಿ ಭೇದ ಹುಟ್ಟಿಸಿ ಸಂಸಾರ ಹಾಳು ಮಾಡುವವನು, ಆತ್ಮಸ್ತುತಿ ಮಾಡಿಕೊಳ್ಳುವವನು, ಸುಳ್ಳು ಹೇಳುವವನು, ಕ್ರೂರಿಯಾಗಿ ವರ್ತಿಸುವವನು, ಆಷಾಢಭೂತಿತನ ಮಾಡುವವನು, ವೇದಗಳನ್ನು ಹೇಳಿ ಹಣ ಸಂಪಾದಿಸುವವನು, ಯಾರಿಗೂ ತಿಳಿಯದಂತೆ ಪಾಪ ಮಾಡಿದವನು, ಸ್ವಧರ್ಮವನ್ನು ಅಳೆಯುವವನು, ಮಕ್ಕಳಿಲ್ಲದವನು, ಹೀಗೆ ಇವರು ಯಾರೇ ಆಗಲಿ.
ಮಾಘಸ್ನಾನ ಮಾಡಿ ಪುನೀತರಾಗುವರು. ಹೀಗೆಂದು ಸಮಸ್ತ ಜನಗಳು ಹೇಳುತ್ತಿವೆ. ಯಾವ ಮನುಷ್ಯನು ಮಾಘಮಾಸದ ಆರಂಭದಲ್ಲಿಯೇ ಮಾಘಸ್ನಾನವನ್ನು ಪ್ರತಿನಿತ್ಯ ತಪ್ಪದೆ ಮಾಡುತ್ತೇನೆಂದು ಸಂಕಲ್ಪ ಮಾಡುವನು ಅಂತಹವನ ಪಾಪಗಳು ಭಸ್ಮವಾಗಿ ಬಿಡುವವು. ದ್ವಾದಶ ಮಾಸಗಳಲ್ಲಿ ಮಾಘಮಾಸ ಶ್ರೇಷ್ಠ. ಶ್ರೀ ಹರಿಯೇ ಈ ಮಾಸಕ್ಕೆ ಅಧಿಪತಿ. ದೇವತೆಗಳೆಲ್ಲ ಶ್ರೀ ಹರಿಯೇ ಶ್ರೇಷ್ಠ ಎಂದು ಭೃಗುಋಷಿ ಮೊದಲುಗೊಂಡು ಎಲ್ಲಾ ಮುನಿಗಳು ಒಪ್ಪಿಕೊಂಡಿರುವರು. ಮಾಘಸ್ನಾನ ಮಾಡಲು ಆಗದೆ ಚಳಿ ನೆಪ ಹೇಳುವವರೇ ಹೆಚ್ಚು. ಇಂಥವರಿಗೆ ಬೆಂಕಿ ಹುರಿಯ ಶಾಖ ಕೊಟ್ಟರೂ ಸ್ನಾನ ಫಲ ಉಂಟಾಗುವುದು. ಸ್ನಾನವನ್ನು ಶ್ರೀಹರಿಗೆ ಅರ್ಪಿಸಿದ ನಂತರ ಬೆಂಕಿಯ ಶಾಖವನ್ನು ಪಡೆಯಬೇಕು. ಒಂದು ವೇಳೆ ನಿರ್ಗಿ ನಿರ್ಗತಿಕನಾಗಿ ಮೈಮೇಲೆ ಬಟ್ಟೆ ಇಲ್ಲದೆ ನಡುಗುತ್ತಿದ್ದರೆ ಅಂಥವನಿಗೆ ಬಟ್ಟೆ ಹೊದಿಸಿದರೂ ಸ್ನಾನ ಫಲ ದೊರಕುವುದು. ಬಳಿಕ ಆ ದರಿದ್ರನು ಸ್ನಾನ ಮಾಡಿ ಬಟ್ಟೆ ತೊಡುವನು. ಮಾಘಸ್ನಾನ ಕೆಲವರಿಗೆ ಇಷ್ಟವಿರುವುದಿಲ್ಲ. ಅವರಿಗೆ ಮಾಘಸ್ನಾನದ ಮಹಿಮೆಯನ್ನು ಹೇಳಿ ಬಲವಂತವಾಗಿಯಾದರೂ ಮಾಘಸ್ನಾನ ಮಾಡಿಸಬೇಕು. ಹೀಗೆ ಸ್ನಾನ ಮಾಡಿಸುವವನು ಕೂಡ ಪುಣ್ಯಭಾಜನನಾಗಿ ಪಾಪಗಳಿಂದ ದೂರವಾಗುವನು. ಆದರೆ ಮಾಘಸ್ನಾನ ಮಾಡುವವರನ್ನು ಇವೆಲ್ಲ ಮೂಢನಂಬಿಕೆ, ಬೂಟಾಟಿಕೆ ಎಂದು ದೂಷಿಸುವವನು ಅನೇಕ ಪಾಪಗಳನ್ನು ಹೊತ್ತುಕೊಂಡು ನರಕವಾಸಿಯಾಗುವನು. ಮಾಘಸ್ನಾನ ಮಾಡಿದವರನ್ನು ಸ್ನಾನ ಮಾಡಲು ಪ್ರೇರೇಪಿಸಿ ಪುಣ್ಯಭಾಜನರಾಗುತ್ತಾರೆ. ಆದರೆ ಮಾಘಸ್ನಾನ ಮಾಡುತ್ತಿರುವವರನ್ನು ಮಾಘಸ್ನಾನ ಬಿಡುವಂತೆ ಹೇಳುವವನು ಕುಂಭಿಪಾಕ ನರಕದಲ್ಲಿ ತೊಳಲಾಡುವನು. ಮಾಘಸ್ನಾನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಶೂದ್ರರೆಲ್ಲದೆ ಹೆಂಗಸು ಗಂಡಸೆಲ್ಲದೆ ಯಾರೇ ಆಗಲಿ ಮಾಡಬಹುದಾಗಿದೆ. ಹಾಗೆ ಸ್ನಾನ ಮಾಡುವವರು ಇಹಲೋಕದಲ್ಲಿ ಸುಖಿಸಿ ಕೈವಲ್ಯ ಹೊಂದುವರು. ಮಾಘಪುರಾಣ ಶ್ರವಣ ಅತ್ಯಂತ ಶ್ರೇಯಸ್ಕರ, ಶುಭಪ್ರದ. ಈ ಪುರಾಣವನ್ನು ಕೇಳಿದವನು ಸ್ನಾನ ಫಲವನ್ನು ಹೊಂದುವನು. ಮಾಘಸ್ನಾನ ಮಾಡಿದರೆ ನೂರು ಅಶ್ವಮೇಧ ಯಾಗಗಳನ್ನು ಮಾಡಿದ ಪುಣ್ಯಕ್ಕೆ ಸಮಾನ ಆಗುವುದು. ಕೊಲೆ ಪಾತಕರು, ಕಳ್ಳತನ ಮಾಡಿದವರು, ಬ್ರಹ್ಮ ಹತ್ಯೆಗೈದವರು, ಗೋಹತ್ಯೆ ಮಾಡಿದವರು, ಮಾತೃನಿಂದಕರು, ಮಿತ್ರದ್ರೋಹಿಗಳು, ಗುರುವನ್ನೇ ಕೊಂದವರು ಇವರಾರೇ ಇರಲಿ, ಮಾಘಸ್ನಾನ ಮಾಡಿದರೆ ಸಮಸ್ತ ಪಾಪಗಳಿಂದ ಮುಕ್ತರಾಗಿ ಶ್ರೀ ಹರಿ ಸಾಯುಜ್ಯವನ್ನು ಪಡೆಯುವರು. ಮಾಘಮಾಸದ ಸ್ನಾನದ ಫಲ ಎಷ್ಟೆಂದು ಹೇಳೋಣ. ಮಾಸಪೂರ್ತಿ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿ ಪುರಾಣವನ್ನು ಕೇಳಿದವರು ವಿಷ್ಣು ಲೋಕದಲ್ಲಿ ಚಿರಕಾಲ ಇರುವರು. ಅವರಿಗೆ ಮತ್ತೊಂದು ಜನ್ಮವೆಂಬುದು ಇಲ್ಲ. ರಾಜ ಮಹಾರಾಜರು, ಮುನಿಶ್ರೇಷ್ಠರು, ಸಾಮಾನ್ಯರು, ಹೆಂಗಸರು, ಪಶು ಪಕ್ಷಿಗಳು ಅರಿತೋ ಅರಿದೆಯೋ ಮಾಘಸ್ನಾನ ಮಾಡಿ ಶ್ರೀ ಹರಿಯನ್ನು ಸೇರುವರು. ಮಾಘಸ್ನಾನದಿಂದ ಲಭಿಸುವ ಪುಣ್ಯಕ್ಕೆ ಸಾಟಿಯಾಗುವುದಿಲ್ಲ. ಅಷ್ಟೇ ಮಾಘಸ್ನಾನ ಮಾಡದವರು ಪಡೆದ ಕಷ್ಟಗಳಿಲ್ಲ. ಮಾಘಸ್ನಾನದಿಂದ ಎಲ್ಲಾ ಪಾಪಗಳು ದೂರ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಈ ಸ್ನಾನಕ್ಕಾಗಿ ಭಕ್ತಕೋಟಿ ಕಾಯುತ್ತಿರುತ್ತದೆ. ಇದರಿಂದ ಶ್ರದ್ಧೆ ಭಕ್ತಿಗಳು ಹೆಚ್ಚಿ ನಿರ್ಮಲತೆ ಉಂಟಾಗುತ್ತದೆ. ಇದರೊಂದಿಗೆ ಮೊದಲನೆಯ ಅಧ್ಯಾಯವಾದ ಮಾಘಸ್ನಾನ ಮುಗಿಯುತ್ತದೆ. ಈ ಅಧ್ಯಾಯವನ್ನು ಕೇಳಿದವರಿಗೂ, ಓದಿದವರಿಗೂ, ಶ್ರವಣ ಮಾಡಿದವರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.